ತಂಡ ಕಾರ್ಕಳಿಯವರು ಮೂರನೇ ಕೌಂಟರ್ ಇದ್ದಾರೆ. ನಾಲ್ಕನೇ ಕೌಂಟರ್ ಕೂಡ ಕಾರ್ಕಳಿಯ ತಂಡವೇ ಇದೆ. ಬಸವೇಶ್ವರ ಕಾರ್ಕಳಿಯರ ತಂಡ ಇದೆ. ಸ್ಟಾರ್ಟ್ ಅಂದ್ಮೇಲೆ ಶುರು ಮಾಡಿದಂತೆ 10, 9, 6, 5, 4, 3, 7, 1. ತಾಳು ನೀಟ ತಾಳು ಕಡಿಬೇಕು, ಇಲ್ಲಾಂದ್ರೆ ವೇಸ್ಟ್ ಆಗುತ್ತೆ. ತಾಳು ನೀಟ ಕಡಿಬೇಕು. ಅಲ್ಲಲ್ಲಿ ಆಯೋಜಕರು ಪ್ರತಿ ವರ್ಷ ನೋಡ್ಕೊಂಡು ರೈತರು ವೇಸ್ಟ್ ಮಾಡಬೇಡಿ. ಇನ್ನು ಈಗ ಆರಂಭ ಆಗಿದೆ. 40 ನಿಮಿಷ ಕ್ರೀಡಾಕೂಟ.
ಒಬ್ಬ ಬುಡ ಕೊಮ್ರೆ ಒಬ್ಬ ಕಟ್ಕೊಡ್ತೇವೆ ಬಿಡ್ತಾರೆ.
ಮುಗಿತಾ ಬರ್ತಿದೆ. ಅಲ್ಲಿ ಬೇಡ, ನಿಮ್ಮನೆ ನೀಟಾಗಿ ತಾಳು ತೆಗಿಬೇಕು. ಕರಗಿದ್ರೆ ವೇಸ್ಟ್ ಆಗುತ್ತೆ ಕಬ್ಬು. ತೂಕ ಕಡಿಮೆ ಮಾಡ್ತೀವಿ. ಕ್ಲೀನಾಗಿ ಸದಸ್ಯರುಗಳು ಈಗ ಜೋಪಾನ, ನಿಮ್ಮ ಕೈ ಕಾಲುಗಳ ಜೋಪಾನ. ಅಕ್ಕಪಕ್ಕದ ತಂಡದ ಸದಸ್ಯರುಗಳನ್ನ ನೋಡ್ಕೊಂಡು ನೀವು ಚೀಟಿಗಳನ್ನ ಹಾಕಿ.
ನೀವು ದೈಹಿಕವಾಗಿ ಹಾನಿಯಾಗುವಂತ ಕೆಲಸ ಮಾಡಬೇಡಿ.
ಅಂದರೆ ಈ ಪಂದ್ಯಾವಳಿಯನ್ನು, ಕಬ್ಬು ಕಡಿಯುವಂಥ ಪಂದ್ಯಾವಳಿಯನ್ನು ಆಯೋಜನೆ ಮಾಡುವುದರಲ್ಲಿ ನಾವೆಲ್ಲ ಸೇರಿದ್ದೀವಿ. ನಮ್ಮ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತದೆ. ಅದರ ಪ್ರಯುಕ್ತವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕಾರ್ಕಳಿ, ಮದ್ದೂರು ತಾಲೂಕು ಕಾರ್ಕಳಿ ಗ್ರಾಮದಲ್ಲಿ ಕಬ್ಬು ಕಟಾವು ಸ್ಪರ್ಧೆಯನ್ನು ಇಟ್ಟಿದ್ದೇವೆ. ಇದರ ಉದ್ದೇಶ ಏನು ಅಂತಂದರೆ, ನಮ್ಮ ಹಳ್ಳಿ ಭಾಗದಲ್ಲಿ ಏನಾಯ್ತಾರೆ, ಯುವಕರೆಲ್ಲ ಎಲ್ಲ ಕೆಲಸ ಹುಡುಕೊಂಡು ಬೇರೆ ಕಡೆ ಬೇರೆ ಕಡೆ ನಗರ ಪ್ರದೇಶಕ್ಕೆ ಹೋಗ್ತಿದ್ದಾರೆ. ಇಲ್ಲಿ ಆಳನ್ನ ಕಬ್ಬು ಕಡಿಯೋಕೆ ಆಳಿನ ಕೊರತೆ ಆಗ್ತಾ, ಆಳಿನ ಕೊರತೆ ಕಮ್ಮಿ ಆಗ್ತಾ ಇದ್ದಾರೆ. ಇಲ್ಲಿ ಈ ಸ್ಪರ್ಧೆ ಮಾಡೋದ್ರಿಂದ ಯುವಕರಿಗೆ ಕಬ್ಬು ನಮ್ಮ ಕೃಷಿನ ಪರಿಚಯ ಮಾಡ್ದಂಗೆ ಆಯ್ತದೆ. ಮಂಡ್ಯ ಜಿಲ್ಲೆ ಕೃಷಿ ಪ್ರಧಾನ ಜಿಲ್ಲೆ ಒಂದು. ನಮ್ಮ ಯುವಕರಿಗೆಲ್ಲ ಕಬ್ಬು ಕಡಿಯೋದ್ರಿಂದ ಉತ್ತೇಜನ ಕೊಟ್ಟಂಗೆ ಆಗುತ್ತೆ. ಇವ್ರಿಗೆ ಹೊರಗಡೆ ಹೋಗಿ ದುಡಿಬೋದು, ಇಲ್ಲಿ ಅವ್ರಿಗೆ ಒಂದು ಕೃಷಿಯಲ್ಲಿ ಸಂಬಂಧ ಉದ್ಯೋಗ ಮಾಡೋದ್ರಿಂದ ಅವ್ರಿಗೆ ಆದಾಯ ಸಿಗುತ್ತೆ. ಮತ್ತು ಕೃಷಿಗೆ ಸಂಬಂಧಪಟ್ಟಾಗ ಎಲ್ಲ ಅನುಭವ ಎಲ್ಲ ಯುವಕರಿಗೆ ಆಗುತ್ತೆ. ಮುಂದಿನ ಪೀಳಿಗೆಗೆ ನಮ್ಮ ಮನೆ ಮನೆಗಳಲ್ಲೇ ಕೃಷಿ ಇವತ್ತೆಲ್ಲ ಕೆಲಸಗಳು ಸಿಗ್ತಲ್ಲ. ಬಳ್ಳಾರಿ, ಮಹಾರಾಷ್ಟ್ರ ಈ ಕಡೆನೆಲ್ಲ ಬರ್ತಾ ಇದ್ದಾರೆ. ಈಗ ನಮ್ಮಲ್ಲೇ ಆಳುಗಳು ಸಿಕ್ಕರೆ ಕಬ್ಬು ಬೆಳೆಯುವಂಥ ರೈತರಿಗೂ ಆಳಿನ ಕೊರತೆ ನೀಗುತ್ತೆ. ಅವರು ಮತ್ತು ಇನ್ನೂ ಆಳುಗಳೆಲ್ಲ ಸಿಗೋದ್ರಿಂದ ಹೆಚ್ಚು ಹೆಚ್ಚು ಕಬ್ಬು ಬೆಳೆಸೋಕೆ ಕಡೆಗೆ ಗಮನ ಕೊಡ್ತಾರೆ. ಇದರಿಂದ ಎಲ್ಲ ತುಂಬ ಅನುಕೂಲ ಆಗುತ್ತೆ ಅಂತ ನನ್ನ ಎರಡು ಮಾತುಗಳು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಕಿರಣ್ ಅಂದ್ಬಿಟ್ಟು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.